Hi, hello, welcome back to our YouTube channel. ನಾನು ನಿಮಗೆ ತೋರಿಸ್ತೀನಿ ಮನೆಯಲ್ಲಿ ಹರ್ಬಲ್ ಹೇರ್ ಆಯಿಲ್ನ ಹೇಗೆ ಮಾಡೋದು ಅಂತ. ಅದಕ್ಕೆ ಅಂತಲೇ ನಾನು ಮೀಶೋಲಿ ಆರ್ಡ್ರ್ ಮಾಡಿಬಿಟ್ಟು ಕೆಲವೊಂದು ಹರ್ಬಲ್ ಪ್ರಾಡಕ್ಟ್ಸ್ನ ಪೌಡ್ರನ್ನ ತರಿಸಿದ್ದೀನಿ. ಆ ಪೌಡ್ರ್ ಜೊತೆಗೆ ನಮ್ಮ ತೋಟದಲ್ಲಿರೋ ಗುಲಾಬಿ ಹೂವು ಮತ್ತು ಗುಲಾಬಿ ಹೂವಿನ ಎಲೆಗಳು, ಸೀಬೆ ಹಣ್ಣಿನ ಎಲೆಗಳು ಮತ್ತು ಕರಿಬೇವು, ಲವಂಗ, ಮೆಣಸು, ಆಲೋವೆರಾನ ತಗೊಂಡಿದ್ದೀನಿ. ಒಂದು ಗ್ಯಾಸ್ನ ಆನ್ ಮಾಡಿಟ್ಟು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಈಗ ಅದರಲ್ಲಿ ನಮ್ಮ ತೋಟದಲ್ಲಿ ತಗೊಂಡಿರುವಂಥ ಗುಲಾಬಿ ಹೂವು ಮತ್ತು ಲವಂಗ, ಮೆಣಸು, ಕರಿಬೇವು, ಸೀಬೆ ಹಣ್ಣಿನ ಎಲೆ ಮತ್ತು ಆಲೋವೆರಾನ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ ನೀವೇ. ಇದನ್ನ ಹಚ್ಚೋದ್ರಿಂದ ಕೂದಲು ತುಂಬಾ ದಪ್ಪವಾಗಿ ಹಾಗೂ ಹೇರ್ ಫಾಲ್ಸ್ ತುಂಬ ಕಡಿಮೆ ಆಗುತ್ತೆ.
ಕಪ್ಪಾಗಿ ಬೆಳೆಯುತ್ತೆ.
ನಾನು ಇದನ್ನು ಯೂಸ್ ಮಾಡಿದ್ದೀನಿ, ಒಂದ್ಸಲ ಯೂಸ್ ಮಾಡಿಬಿಟ್ಟೆ. ಮತ್ತೆ ಇದನ್ನು ನಾನು ಮನೆಯಲ್ಲೇ ಎಣ್ಣೆನ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಎಣ್ಣೆ ಕುದೀತಾ ಇದೆ. ಅದಕ್ಕೆ 2 ಚಮಚ ಅಥರ್ವ ಪೌಡರ್ ಹಾಕಬೇಕು. ಹಾಕಿಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಅಥರ್ವ ಪೌಡರ್ ಹಾಕಿದ ತಕ್ಷಣ ಮತ್ತೆ ನಾನು ಸೀಗೆಕಾಯಿ ಪೌಡ್ರನ್ನ 2 ಚಮಚ ಹಾಕ್ತಾಯಿದ್ದೀನಿ. ಸೀಗೆಕಾಯಿನ 2 ಚಮಚ ಹಾಕಿಬಿಟ್ಟು ಮತ್ತೆ 2 ಚಮಚ ಭೃಂಗರಾಜನ ಹಾಕ್ತಾಯಿದ್ದೀನಿ. 2 ಚಮಚ ಇಂಡಿಗೋ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇಂಡಿಗೋ ಪೌಡ್ರ್ ಹಾಕೋದ್ರಿಂದ ಕೂದಲು ಕಪ್ಪವಾಗಿ ಬೆಳೆಯುತ್ತೆ. ಇವಾಗ ಅಮಲ ಪೌಡ್ರನ್ನ ಕೂಡ 2 ಚಮಚ ಹಾಕ್ತಾಯಿದ್ದೀನಿ. ಅಮಲ ಅಂದರೆ ಬೆಟ್ಟದ ನಲ್ಲೆಕಾಯಿ. ಎಣ್ಣೆ ತುಂಬ ಚೆನ್ನಾಗಿ ಕುದೀತಾ ಇದೆ. ಈಗ 2 ಚಮಚ ಬ್ರಾಹ್ಮಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಬ್ರಾಹ್ಮಿ ಪೌಡ್ರ್ 2 ಚಮಚ ಹಾಕಿಬಿಟ್ಟು ಈಗ ದಾಸವಾಳ ಹೂವಿನ ಮತ್ತು ಎಲೆಯ ಪೌಡ್ರುಗಳಿರುತ್ತೆ. ಇವಾಗ ಮೆಹಂದಿ ಅಂದರೆ ಹೇನಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಕೊನೆಯ ಪೌಡ್ರಾಗಿದೆ. ಇವನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇವಾಗ ಇದಕ್ಕೆ ಮೆಂತ್ಯಕಾಳು ಮತ್ತು ಬಾದಾಮಿನ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದಿಷ್ಟು ಅಗಸೆ ಬೀಜನ ಹಾಕ್ತಾಯಿದ್ದೀನಿ.
ಆಲ್ರೆಡಿ ಇದು ಈಗ ತುಂಬಾ ಕುದ್ದಿದೆ. 10ರಿಂದ 15 ನಿಮಿಷ ಕುದಿಯೋದಕ್ಕೆ ಬಿಟ್ಟು, ಆನಂತರ ಇದನ್ನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ತಣ್ಣಗಾಗೋಕೆ ಬಿಡಬೇಕು. ತಣ್ಣಗಾದ ತಕ್ಷಣ ಈ ಎಲ್ಲ ಪೌಡ್ರುಗಳು ಕೆಳಗಡೆ ಕುಂತ್ಕೊಂಡು ಎಣ್ಣೆ ಮೇಲೆ ತೇಲಿರುತ್ತೆ. ಅದನ್ನು ಸೋಸಬೇಕು. ಸೋಸ್ಬಿಟ್ಟು ಒಂದು ಡಬ್ಬಿಗೆ ಹಾಕಿಟ್ಟು ಅದನ್ನು ನೀವು ಹಚ್ಕೊಳ್ಳುವಾಗ ಒಂದು ಬಟ್ಟಲ್ಗೆ ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೊ. ಅದನ್ನು ತಲೆ ಕೂದಲಿಗೆ ಹಚ್ಕೋಬಾರ್ದು. ತಲೆ ಕೂದಲಿನ ಬೇರುಗಳಿಗೆ ಇದನ್ನು ಅಪ್ಲೈ ಮಾಡಬೇಕು. ವಾರದಲ್ಲಿ ಇದನ್ನು 2 ಸಲ ಹಚ್ಕೊಂಡ್ಬಿಟ್ಟು ತಲೆನ ತೊಳ್ಕೋಬೇಕು. ಇಲ್ಲ ಅಂದರೆ ನೀವು ನಾರ್ಮಲ್ ಕೊಬ್ಬರಿ ಎಣ್ಣೆನ ಹೇಗೆ ಹಚ್ತೀರೋ ಅದೇ ರೀತಿ ಇದನ್ನು ಹಚ್ಕೊಂಡು ಹಾಗೆ ಕೂಡ ಬಿಡ್ಬೋದು. ನೀವೇ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಈ ಎಣ್ಣೆ ಕುದೀತಾ ಇದೆ ಅಂತ. ಈ ಎಣ್ಣೆ ಕಪ್ಪು ಕಲರ್ ಆಗೋವರೆಗೂ ನಾವು ಇದನ್ನು ಕುದಿಸ್ಬೇಕು. ಈ ಥರ ಒಂದು ಪಾತ್ರೆಗೆ ಅರ್ಬಿನ ಕಟ್ಟಿಬಿಟ್ಟು ಅದನ್ನು ಸೋಸ್ಕೋಬೇಕು. ಈ ಥರ ಒಂದು ಅರ್ಬಿ ಒಳಗಡೆ ಇದನ್ನು ಹಾಕಿಬಿಟ್ಟು ಇದನ್ನು ಹಿಂಡಬೇಕು. ಹಿಂಡೋದ್ರಿಂದ ಎಣ್ಣೆ ಎಲ್ಲ ಕ್ಲಿಯರಾಗಿ ಕೆಳಗಡೆ ಪಾತ್ರೆ ಒಳಗೆ ಬೀಳುತ್ತೆ. ಆಮೇಲೆ ಇದನ್ನು ನಿಮ್ಮ ತಲೆಗೆ ಹಚ್ಕೋಬೋದು. ಇದನ್ನು ತಲೆಗೆ ಹೇಗೆ ಹಚ್ಕೋಬೋದು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವೇ ನೋಡ್ತಾ ಇದ್ದರೆ ಎಣ್ಣೆ ಎಷ್ಟು ಚೆನ್ನಾಗಾಗಿದೆ ಅಂತ.